Hare Krishna. ಎಲ್ಲರಿಗೂ ಭಾಗೀರಥಿ ಬಳಗ ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ದೀಪಾವಳಿ ಅಂದರೆ ಬೆಳಕಿನ ಹಬ್ಬ, ಧನ ಸಮೃದ್ಧಿ ಹಾಗೂ ಹೊಸ ಆರಂಭದ ಸಂಕೇತ. ಆದರೆ ಕೆಲವರ ಜೀವನದಲ್ಲಿ ಒಂದು ಆಸೆ ಮಾತ್ರ ಇನ್ನೂ ಅಪೂರ್ಣ. ಒಳ್ಳೆಯ ಜೀವನ ಸಂಗಾತಿ ಸಿಗಬೇಕು, ಮನಸ್ಸಿಗೆ ತಕ್ಕ ಮದುವೆ ಆಗಬೇಕು ಎಂಬ ಆಸೆ. ಅಂತಹವರಿಗೆ ದೀಪಾವಳಿಯ ಸಮಯ ಅತ್ಯಂತ ಶಕ್ತಿಯುತ ಕಾಲವೆಂದು ಕೆಂಪು ಪುಸ್ತಕದ ಕ್ರಮಗಳು ಹೇಳುತ್ತವೆ. ಇಂದು ಈ ವಿಡಿಯೋದಲ್ಲಿ ನಾವು ನೋಡೋಣ ದೀಪಾವಳಿಯಲ್ಲಿ ಮದುವೆ ಭಾಗ್ಯ ಬರುವ ಕೆಂಪು ಪುಸ್ತಕದ ಕ್ರಮಗಳು ಯಾವುವು, ಅವು ಹೇಗೆ ಮಾಡಬೇಕು ಮತ್ತು ಯಾವ ಶ್ರದ್ಧೆಯಿಂದ ಮಾಡಬೇಕು ಎಂಬುದನ್ನು. ಮೊದಲನೆಯದಾಗಿ ದೀಪಾವಳಿ ದಿನದ ಪೂಜೆ ಶುಭಾರಂಭ. ದೀಪಾವಳಿಯ ರಾತ್ರಿ ಲಕ್ಷ್ಮೀ ಗಣೇಶ್ ಪೂಜೆ ಮಾಡಿದ ನಂತರ ಒಂದು ಸಣ್ಣ ವಿಶೇಷ ಪೂಜೆ ಮಾಡಿ. ವಿಷ್ಣು ಮತ್ತು ಲಕ್ಷ್ಮೀ ದೇವಿ ಆರಾಧನೆ. ಹಳದಿ ಹೂಗಳ ಹಾರವಿಟ್ಟು ದೇವಿಯ ಮುಂದೆ ಪ್ರಾರ್ಥನೆ ಮಾಡಿ. ಲಕ್ಷ್ಮೀದೇವಿ, ವಿಷ್ಣು ದೇವರೇ, ನನ್ನ ಜೀವನದಲ್ಲಿ ಸೌಭಾಗ್ಯ ರೂಪದ ಸಂಗಾತಿ ಬರಲಿ. ಯಾರು ಥರ್ಸ್ಡೇ ದಿನದಂದು ಈ ಪೂಜೆ ಮಾಡುತ್ತಾರೆ ಅವರ ಮದುವೆ ವಿಳಂಬ ತಡೆಯುತ್ತದೆ ಎಂದು ನಂಬಿಕೆ ಇದೆ. ಎರಡನೆಯದಾಗಿ ಪಾರ್ವತಿ ದೇವಿಯ ಪೂಜೆ, ಹೆಣ್ಣಿನ ಮದುವೆ ಭಾಗ್ಯಕ್ಕಾಗಿ. ಹೆಣ್ಣು ಮಕ್ಕಳು ಮದುವೆ ಸಂಬಂಧಕ್ಕೆ ಬಯಸಿದರೆ ದೀಪಾವಳಿ ಸಮಯದಲ್ಲಿ ಅಥವಾ ಅದರ ಹಿಂದಿನ ದಿನದಲ್ಲಿ ಶಿವಪಾರ್ವತಿ ದೇವಸ್ಥಾನಕ್ಕೆ ಹೋಗಿ ಕೆಂಪು ಬಳೆ, ಕೆಂಪು ಹೂಗಳು ಮತ್ತು ಶೃಂಗಾರದ ಸಾಮಗ್ರಿಗಳನ್ನು ಅರ್ಪಿಸುವುದು. ಈ ಸಮಯದಲ್ಲಿ ಹೇಳಿ, ಪಾರ್ವತಿ ತಾಯಿ, ನೀವು ಶಿವನಿಗೆ ಸಂಗಾತಿಯಾಗಿದ್ದೀರಿ, ನಾನು ನನ್ನ ಜೀವನ ಸಂಗಾತಿಯನ್ನು ಕಾಣುವಂತೆ ಆಶೀರ್ವದಿಸಿ. ಈ ವಿಧಿಯನ್ನು ಹೃದಯಪೂರ್ವಕವಾಗಿ ಮಾಡಿದರೆ ಮನಸ್ಸಿಗೆ ತಕ್ಕವರಾದ ಪತಿ ಸಿಗುತ್ತಾರೆ ಎಂಬ ನಂಬಿಕೆ ಇದೆ. ಮೂರನೆಯದಾಗಿ ದೀಪ, ಗ್ರಹದ ಅಡೆತಡೆ ನಿವಾರಣೆಗಾಗಿ. ದೀಪಾವಳಿ ನಂತರದ ಶನಿವಾರ ರಾತ್ರಿ ಅಶ್ವತ್ಥ ಮರದ ಕೆಳಗೆ ಒಂದು ದೀಪವನ್ನು ಹಚ್ಚಿ. ಮನೆಯ ಸಮಸ್ಯೆ, ಕುಜದೋಷ ಅಥವಾ ಮದುವೆ ವಿಳಂಬದಂತಹ ಅಡೆತಡೆಗಳು ದೂರವಾಗುತ್ತವೆ. ಈ ಬೆಳಕಿನಂತೆ ನನ್ನ ಜೀವನದ ಮದುವೆ ಮಾರ್ಗವೂ ಬೆಳಗಲಿ ಎಂದು ಪ್ರಾರ್ಥನೆ ಮಾಡಿ. ನಾಲ್ಕನೆಯದಾಗಿ ಸುಹಾಸಿನಿ ಮಹಿಳೆಗೆ, ಅಂದರೆ ವಿವಾಹಿತ ಮಹಿಳೆಗೆ ಮನೆಯಲ್ಲಿಗೆ ಆಹ್ವಾನಿಸಿ ಅವರಿಗೆ ಸಿಹಿ ತಿನಿಸು, ಅನ್ನ ಮತ್ತು ಕೆಂಪು ಬಟ್ಟೆ ಕೊಡಿ. ಇದು ಲಕ್ಷ್ಮೀ ದೇವಿಯನ್ನು ಸಂತೋಷಪಡಿಸುವ ಅತ್ಯಂತ ಪಾವನ ಮಾರ್ಗ. ಹೆಣ್ಣಿನ ಆಶೀರ್ವಾದ ನಿಮ್ಮ ಮದುವೆ ಭಾಗ್ಯವನ್ನು ವೇಗಗೊಳಿಸುತ್ತದೆ. ಐದನೆಯದಾಗಿ ಮದುವೆ ಬಯಸುವ ಹುಡುಗ ಹುಡುಗಿಯರಿಗೆ ವಿಶೇಷ ಕ್ರಮ.
ಹುಡುಗಿಯರಿಗೆ ಗುರುವಾರ ದಿನ ಸ್ನಾನದ ನೀರಿನಲ್ಲಿ ಸ್ವಲ್ಪ ಅರಿಶಿಣ ಹಾಕಿ ಸ್ನಾನ ಮಾಡುವುದು ಶುಭ. ಪ್ರತಿ ಗುರುವಾರ ಬೆಳಿಗ್ಗೆ ಬಾಳೆ ಮರಕ್ಕೆ ನೀರು ಹಾಕಿ ನನ್ನ ಮದುವೆ ತಡವಾಗದಿರಲಿ ಎಂದು ಪ್ರಾರ್ಥನೆ ಮಾಡುವುದು. ಸೋಮವಾರ ಶಿವಲಿಂಗಕ್ಕೆ ನೀರು ಹಾಯಿಸಿ ಶಿವಪಾರ್ವತಿ ಪೂಜೆ ಮಾಡಿದರೆ ಉತ್ತಮ ಫಲ. ಹುಡುಗರಿಗೆ ಪ್ರತಿ ಸೋಮವಾರ ಶಿವಲಿಂಗಕ್ಕೆ ಹಾಲು ನೀರು ಮಿಶ್ರಣ ಮಾಡಿ ಅಭಿಷೇಕ ಮಾಡುವುದು. ಬುಧವಾರ ಹಸುಗಳಿಗೆ ಹಸಿರು ಹುಲ್ಲು ಹಾಕುವುದು. ಹಳದಿ ಬಟ್ಟೆ ಗುರುವಾರ ತೊಡುವುದು, ಬಿಳಿ ಬಟ್ಟೆ ಶುಕ್ರವಾರ ತೊಡುವುದು. ಆರನೆಯದಾಗಿ ಮನೆಯ ಶುದ್ಧತೆ ಮತ್ತು ಶಕ್ತಿ. ದೀಪಾವಳಿಯ ಮೊದಲು ಮನೆಯಲ್ಲಿ ಎಲ್ಲ ಕಸವನ್ನು, ಹಳೆಯ ವಸ್ತುಗಳನ್ನು ತೆಗೆದುಹಾಕಿ. ವಾರಕ್ಕೆ ಒಮ್ಮೆ ಕಲ್ಲು ಉಪ್ಪಿನ ನೀರಿನಿಂದ ಮನೆ ನೆಲ ತೊಳೆದು ಶುದ್ಧತೆ ಕಾಯ್ದುಕೊಳ್ಳಿ. ಒಂದು ಚೌಕಾಕಾರದ ಬೆಳ್ಳಿಯ ತುಂಡು ಪರ್ಸ್ ಅಥವಾ ಪಾಕೆಟಿನಲ್ಲಿ ಇಟ್ಟುಕೊಳ್ಳಿ. ಇದು ಗೃಹದ ಅಡೆತಡೆ ನಿವಾರಿಸುತ್ತದೆ. ಏಳನೆಯದಾಗಿ ನದಿಯಲ್ಲಿ ದಾನ. ಇದರಿಂದ ಸಂಬಂಧ ಬಲಪಡಿಸುವುದು. ದೀಪಾವಳಿ ನಂತರದ ದಿನಗಳ ಕಾಲ ಪ್ರತಿ ವಾರ ಒಂದು ತೆಂಗಿನಕಾಯಿಯನ್ನು ನದಿಯಲ್ಲಿ ಹರಿಯಲು ಬಿಡಿ.
ನಲವತ್ತು.
ಇದು ಹಳೆಯ ಮನಸ್ತಾಪ, ಅಡೆತಡೆ ಮತ್ತು ಮದುವೆ ಸಂಬಂಧದ ತೊಂದರೆ ನಿವಾರಣೆಗೆ ಸಹಕಾರಿ. ಎಂಟನೆಯದಾಗಿ ಮಂತ್ರ ಮತ್ತು ನಂಬಿಕೆ. ಪ್ರತಿದಿನ ಬೆಳಿಗ್ಗೆ ಅಥವಾ ರಾತ್ರಿ ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಜಪಿಸಿ. ಈ ಶಬ್ದವೇ ಮನಸ್ಸನ್ನು ಶಾಂತಗೊಳಿಸಿ ಭಾಗ್ಯವನ್ನು ಸೆಳೆಯುತ್ತದೆ. ದೀಪಾವಳಿಯ ಬೆಳಕು ಕೇವಲ ಮನೆಯನ್ನು ಬೆಳಗಿಸುವುದಲ್ಲ, ಅದು ನಮ್ಮ ಜೀವನದ ಕತ್ತಲೆಯನ್ನೂ ದೂರ ಮಾಡುವ ಶಕ್ತಿ ಹೊಂದಿದೆ. ನಂಬಿಕೆಯಿಂದ ಮಾಡಿದ ಪ್ರತಿಯೊಂದು ಕರ್ಮ, ಪ್ರಾರ್ಥನೆ, ಕ್ರಮ ನಮ್ಮ ಜೀವನದ ದಾರಿಯನ್ನು ಸುಧಾರಿಸುತ್ತದೆ. ನೀವು ಈ ದೀಪಾವಳಿಯಲ್ಲಿ ಕೆಂಪು ಪುಸ್ತಕದ ಕ್ರಮಗಳನ್ನು ಶ್ರದ್ಧೆಯಿಂದ ಮಾಡಿದರೆ ಮದುವೆ ಭಾಗ್ಯ ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಲ್ಲುವುದು ಖಚಿತ. ಹರೇ ಕೃಷ್ಣ.